ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೌಂಟ್ ಎವರೆಸ್ಟ್ ಇದರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸಮುದ್ರ ಮಟ್ಟದಿಂದ 29,035 ಅಡಿಗಳಷ್ಟು ಎತ್ತರದಲ್ಲಿರುವ ಈ ಹಿಮ ಪರ್ವತ ಜಗತ್ತಿನ ಅತಿ ಎತ್ತರದ ಪರ್ವತ. ಇಷ್ಟಿದ್ರೂ ಈ ಪರ್ವತ ಇವತ್ತಿಗೂ ಕೆಲ ಸೆಂಟಿಮೀಟರ್ಗಳಷ್ಟು ಬೆಳೆಯುತ್ತಲೇ ಇದೆ. ಚಳಿಗಾಲದಲ್ಲಿ ಇಲ್ಲಿ -60 ಡಿಗ್ರಿಯಷ್ಟು ಚಳಿ ಇರುತ್ತೆ. ಪ್ರತಿ ವರ್ಷದ ಏಪ್ರಿಲ್ ಕೊನೆಯಿಂದ ಮೇ ಕೊನೆವರೆಗೂ ಇಲ್ಲಿನ ವಾತಾವರಣ ಚೆನ್ನಾಗಿದ್ದು ಪರ್ವತಾರೋಹಿಗಳು ಭಾರೀ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ. ವಿಶ್ವದ ಅಸಂಖ್ಯಾತ ಪರ್ವತಾರೋಹಿಗಳನ್ನ ಈ ಮೌಂಟ್ ಎವರೆಸ್ಟ್ ಒಂದು ಪ್ರೇಯಸಿಯಂತೆ ತನ್ನತ್ತ ಸೆಳೆಯುತ್ತೆ. ವಿಶ್ವದ ನಾನಾ ಪರ್ವತಗಳನ್ನ ಹತ್ತಿದ ಅನೇಕ ಸಾಹಸಿಗಳು ಜೀವನದಲ್ಲಿ ಒಮ್ಮೆಯಾದರೂ ಈ ಮೌಂಟ್ ಎವರೆಸ್ಟ್ ಅನ್ನ ಹತ್ತಬೇಕು ಅಂತ ಹಂಬಲಿಸ್ತಾರೆ. ಇಂತಹ ಸಾಹಸಮಯ ಮೌಂಟ್ ಎವರೆಸ್ಟ್ ಮೊಟ್ಟ ಮೊದಲ ಬಾರಿಗೆ 1953ರಲ್ಲಿ ನ್ಯೂಜಿಲೆಂಡ್ನ ಎಡ್ಮಂಡ್ ಹಿಲರಿ ಮತ್ತು ನೇಪಾಳದ ಟೆನ್ಸಿಂಗ್ ನಾರ್ಗೆ ಹತ್ತಿ ವಿಶ್ವ ದಾಖಲೆಯನ್ನ ನಿರ್ಮಿಸಿದರು. ಆದರೆ ಮೊಟ್ಟ ಮೊದಲಿಗೆ ಎವರೆಸ್ಟ್ ಏರಿದವರ ಬಗ್ಗೆ ಹೊಸ ಚರ್ಚೆ ಶುರುವಾಗಿದೆ. ಮೌಂಟ್ ಎವರೆಸ್ಟ್ ಏರಿದ್ದು ಎಡ್ಮಂಡ್ ಹಿಲರಿ ಮತ್ತು ಟೆನ್ಸಿಂಗ್ ನಾರ್ಗೆ ಅಲ್ಲ, ಇವರಿಗಿಂತ 30 ವರ್ಷಗಳ ಮೊದಲೇ ಅಂದ್ರೆ 1924ರಲ್ಲೇ ಬ್ರಿಟಿಷ್ ಪರ್ವತಾರೋಹಿಗಳು ಈ ಪರ್ವತವನ್ನ ಹತ್ತಿದ್ರು ಅಂತ. ಹಾಗಿದ್ರೆ ಯಾರು ಆ ಬ್ರಿಟಿಷ್ ಪರ್ವತಾರೋಹಿಗಳು? 1924ರಲ್ಲೇ ಇವರು ಮೌಂಟ್ ಎವರೆಸ್ಟ್ ಹತ್ತಿದ್ದು ನಿಜವಾ? ಪರ್ವತಾರೋಹಿಗಳ ಕಳೆದು ಹೋದ ಕ್ಯಾಮರಾ ಸಿಕ್ಕರೆ ಇತಿಹಾಸ ಬದಲಾಗತ್ತಾ? ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಕಳೆದ ವರ್ಷದ ಸೆಪ್ಟೆಂಬರ್ ತಿಂಗಳು. ನ್ಯಾಷನಲ್ ಜಿಯೋಗ್ರಫಿಕ್ ಸಾಕ್ಷ್ಯಚಿತ್ರ ತಂಡ ಮೌಂಟ್ ಎವರೆಸ್ಟ್ನ ಉತ್ತರದ ಮುಖದ ಕೆಳಗಿನ ಸೆಂಟ್ರಲ್ ರೋಂಗ್ಬುಕ್ ಹಿಮನದಿಯ ಮೇಲೆ ತನ್ನ ಕಾರ್ಯನಿರ್ವಹಿಸುತ್ತಿತ್ತು. ಆದರೆ ಅದೇ ಹೊತ್ತಿಗೆ ಒಂದು ಅಚ್ಚರಿ ಅವರ ಕಣ್ಣಿಗೆ ಬಿದ್ದಿತ್ತು. ಕರಗುತ್ತಿರುವ ಹಿಮದಿಂದ ಇಣುಕುತ್ತಿರುವ ಒಂದು ಬೂಟು ಅವರ ಕಣ್ಣಿಗೆ ಬಿತ್ತು. ಹತ್ತಿರ ಹೋಗಿ ನೋಡಿದಾಗ ಅದು ದಶಕಗಳಷ್ಟು ಹಳೆಯದಾದ ಹರಿದ ಮತ್ತು ಸವೆದು ಹೋದ ಲೆದರ್ ಶೂ ಆಗಿತ್ತು. ಆ ಬೂಟ್ ಎತ್ತಿ ನೋಡಿದಾಗ ಅದರ ಮೇಲೆ AC Irwin ಅಂತ ಬರೆಯಲಾಗಿತ್ತು. ಈ ಇರ್ವಿನ್ ಯಾರು ಗೊತ್ತೇ? ಈ ಎಡ್ಮಂಡ್ ಹಿಲರಿ ಮತ್ತು ಟೆನ್ಸಿಂಗ್ ನಾರ್ಗೆಗಿಂತಲೂ ಮೊದಲು ಅಂದ್ರೆ 1924ರಲ್ಲಿ ಮೌಂಟ್ ಎವರೆಸ್ಟ್ ಹತ್ತಲು ಯತ್ನಿಸಿದ್ದ ಜಾರ್ಜ್ ಮೆಲ್ಲೋರಿ ಜೊತೆಗಾರ. 100 ವರ್ಷಗಳ ಹಿಂದೆ ಅಂದ್ರೆ 1924ರಲ್ಲಿ ಈ ಜಾರ್ಜ್ ಮೆಲ್ಲೋರಿ ಮತ್ತು ಆಂಡ್ರ್ಯೂ irvine mount ಎವರೆಸ್ಟ್ ಹತ್ತಬೇಕಾದ್ರೆ ನಾಪತ್ತೆಯಾಗಿದ್ರು. ಅದೇ ಇರ್ವಿನ್ ಬೂಟೊಂದು ಕಳೆದ ವರ್ಷ ಹಿಮದಲ್ಲಿ ಹೂತು ಹೋದ ಸ್ಥಿತಿಯಲ್ಲಿ ನ್ಯಾಷನಲ್ ಜಿಯೋಗ್ರಫಿಕ್ ಸಾಕ್ಷ್ಯಚಿತ್ರ ತಂಡಕ್ಕೆ ಸಿಕ್ಕಿತ್ತು. ಇದು ಇರ್ವಿನ್ ಮತ್ತು ಮೆಲ್ಲೋರಿ ಮೊದಲ ಬಾರಿಗೆ ಎವರೆಸ್ಟ್ ಹತ್ತಿದವರು ಎಂಬ ಚರ್ಚೆಗೆ ಮತ್ತಷ್ಟು ರೆಕ್ಕೆ ಪುಕ್ಕಗಳನ್ನು ನೀಡಿತು. ಹಾಗಿದ್ರೆ 1924ರಲ್ಲಿ ನಡೆದಿದ್ದೇನು ಅಂತ ನೋಡೋಣ. ಅದಕ್ಕೂ ಮುನ್ನ ನಿಮಗೆ ಮೌಂಟ್ ಎವರೆಸ್ಟ್ ಕುರಿತಾದ ಒಂದಷ್ಟು ಮಾಹಿತಿಯನ್ನ ಹೇಳಲೇಬೇಕು. ಈ ಮೌಂಟ್ ಎವರೆಸ್ಟ್ ಹೆಸರಿಟ್ಟಿದ್ದು ನೇಪಾಳಿಗಳಾಗಲಿ ಅಥವಾ ಟಿಬೇಟಿಯರನ್ನಾಗಲಿ ಅಲ್ಲ, ಬದಲಾಗಿ ಬ್ರಿಟಿಷರು.
ನೇಪಾಳಿಗಳು ಈ ಪರ್ವತವನ್ನ ಸಾಗರ ಮಾತಾ ಅಂತ ಕರೀತಿದ್ರು. ಆದ್ರೆ ಬ್ರಿಟಿಷರು ಅಂದು ಭಾರತದ ಸರ್ವೇಯರ್ ಜನರಲ್ ಆಗಿದ್ದ ಜಾರ್ಜ್ ಎವರೆಸ್ಟ್ ನೆನಪಿಗಾಗಿ ಈ ಅತಿ ಎತ್ತರದ ಪರ್ವತಕ್ಕೆ ಮೌಂಟ್ ಎವರೆಸ್ಟ್ ಅಂತ ಹೆಸರಿಡಲಾಯಿತು. ಎವರೆಸ್ಟ್ ಪರ್ವತದ ಪ್ರಾಚೀನ ಹೆಸರು ಕೊಮೊಲೋಮಾ. ಟಿಬೆಟ್ ಭಾಷೆಯಲ್ಲಿ ಇದರ ಅರ್ಥ ಪವಿತ್ರ ಮಾತಾ ಎಂದು. 1721ರಲ್ಲಿ ಚೀನಾದ ಒಂದು ಟ್ರಾನ್ಸ್ಕ್ರಿಪ್ಷನ್ನಲ್ಲಿ ಮೊದಲ ಬಾರಿಗೆ ಈ ಕೋಮಲೋಮಾ ಹೆಸರು ಪತ್ತೆಯಾಗಿತ್ತು. ಇದರಲ್ಲಿ ಚೀನಿ ಭಾಷೆಯಲ್ಲಿ ಶೆಂಗ್ಮು ಫೆಂಗಾ ಅಂತ ಕರೆಯಲಾಗ್ತಿತ್ತು. ಇದರ ಅರ್ಥ ಕೂಡ ಪವಿತ್ರ ಮಾತೆಯ ಪರ್ವತ ಅಂತಲೇ ಆಗತ್ತೆ. ಈ ದಾಖಲೆ ಮೂಲಕವೇ ಮೊದಲ ಬಾರಿಗೆ ಯುರೋಪಿಯನ್ನರಿಗೆ ಈ ಪರ್ವತದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. 1802ರಲ್ಲಿ ಮೊದಲ ಬಾರಿಗೆ ಭಾರತದಲ್ಲಿ ಭೂಮಾಪನ ಇಲಾಖೆಯನ್ನ ಸ್ಥಾಪನೆ ಮಾಡಲಾಯಿತು. ಅದಕ್ಕೆ the Great Trigonometric Survey of India ಅಂತ ಹೆಸರಿಡಲಾಯಿತು. ಇದರ ಒಟ್ಟು ಉದ್ದೇಶ ಭಾರತದ ಅಷ್ಟು ಸೂಕ್ಷ್ಮ ಪ್ರದೇಶಗಳನ್ನ ಅರಿಯೋದೇ ಆಗಿತ್ತು. ಈ ಮೂಲಕ ಬ್ರಿಟಿಷರು ಭಾರತವನ್ನ ಎಲ್ಲಿಂದ ಹೇಗೆ ಕೊಳ್ಳೆ ಹೊಡೆಯಬಹುದು ಅಂತ ಲೆಕ್ಕಾಚಾರ ಹಾಕಿದ್ರು. ಇದರ ಜೊತೆಗೆ ಭಾರತದ ಎಲ್ಲಾ ಪರ್ವತಗಳನ್ನು ಗುರುತಿಸುವುದು ಮತ್ತು ಅವುಗಳ ಎತ್ತರ ಹಾಗೂ ಅವುಗಳ ಸ್ಥಳೀಯ ಅಥವಾ ಪ್ರಾಚೀನ ಹೆಸರುಗಳನ್ನು ಪತ್ತೆ ಹಚ್ಚುವುದಕ್ಕೆ ಈ ಇಲಾಖೆಗೆ ಜವಾಬ್ದಾರಿಯನ್ನ ವಹಿಸಲಾಯಿತು. ಹೀಗೆ ಸರ್ವೆ ಮಾಡುತ್ತಾ 1830ರಲ್ಲಿ ಈ ಭೂಮಾಪನ ಅಧಿಕಾರಿಗಳು ಹಿಮಾಲಯಕ್ಕೆ ಬಂದು ತಲುಪಿದ್ರು. ಇಲ್ಲಿಗೆ ಬಂದ ಟ್ರಿಗ್ನೋಮೆಟ್ರಿಕ್ ಸರ್ವೆ ಆಫ್ ಇಂಡಿಯಾದ ಅಧಿಕಾರಿಗಳು ಥಿಯೋಡೋಲೈಟ್ ಸಲಕರಣೆ ಮೂಲಕ ಪರ್ವತದ ತುದಿ ಮೇಲೆ ಕಣ್ಣಿಟ್ಟು ಮಾಪನ ಶುರು ಮಾಡಿದ್ರು. 1847ರಲ್ಲಿ ಆವತ್ತಿನ Surveyor General of India Andrew Scott Waugh ಅಪೂರ್ಣವಾದ ವರದಿಯನ್ನ ಬ್ರಿಟಿಷ್ ಸರ್ಕಾರಕ್ಕೆ ಸಲ್ಲಿಸಿದ. ಈ ವರದಿಯಲ್ಲಿ ಕಾಂಚನಜುಂಗ ಪರ್ವತವನ್ನೇ ಅತಿ ಎತ್ತರದ ಪರ್ವತ ಅಂತ ದಾಖಲಿಸಲಾಗಿತ್ತು. ಆದರೆ ಇದರ ಜೊತೆಗೆ ಇನ್ನೊಂದು ಪರ್ವತವನ್ನ ಗುರುತಿಸಿ ವರದಿಯಲ್ಲಿ ಅದನ್ನ ಪೀಕ್ ಬಿ ಅಂತ ಗುರುತಿಸಲಾಗಿತ್ತು. ಈ ಪೀಕ್ ಬಿ ಪರ್ವತವೇ ಮೌಂಟ್ ಎವರೆಸ್ಟ್ ಆಗಿತ್ತು. ಈ ಆಂಡ್ರೂ ಸ್ಕಾಟ್ ವಾವ್ ತಂಡ ಪೀಕ್ ಬಿ ಸರ್ವೆಗೆ ಹೋಗಿದ್ದಾಗ ಹವಾಮಾನ ತುಂಬಾ ಅಂದ್ರೆ ತುಂಬಾ ಹದಗೆಟ್ಟಿತ್ತು. ಹೀಗಾಗಿ ಈ ಪರ್ವತದ ಬಗ್ಗೆ ಹೆಚ್ಚಿನ ಮಾಹಿತಿ ಕಲೆ ಹಾಕಲು ಈ ತಂಡಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಹಿಂದಿರುಗಿ ಅಪೂರ್ಣ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದ. ಆದರೆ ಮುಂದೆ 2 ವರ್ಷಗಳು ಕಳೆದ ಮೇಲೆ ಅಂದರೆ 1849ರಲ್ಲಿ ಜೇಮ್ಸ್ ನಿಕೋಲ್ಸನ್ ಎಂಬ ಅಧಿಕಾರಿಯನ್ನ ಮತ್ತೆ ಈ ಪೀಕ್ ಬಿ ಪರ್ವತದ ಬಗ್ಗೆ ಮಾಹಿತಿ ಕಲೆ ಹಾಕಲು ಕಳುಹಿಸಿಕೊಡಲಾಯಿತು. ಈ ಜೇಮ್ಸ್ 5 ವಿವಿಧ ಪ್ರದೇಶಗಳಿಂದ 30ಕ್ಕೂ ಹೆಚ್ಚು ರೀಡಿಂಗ್ಗಳನ್ನು ದಾಖಲಿಸಿಕೊಂಡು ಬಂದಿದ್ದ. ಈತನ ಪ್ರಕಾರ ಪೀಕ್ ಬಿ ಪರ್ವತ 9200 ಮೀಟರ್ ಎತ್ತರವಾಗಿತ್ತು. ಬಳಿಕ 1852ರಲ್ಲಿ ಭಾರತದ ಖ್ಯಾತ ಗಣಿತಜ್ಞ ರಾಧಾನಾಥ್ ಸಿಕ್ದಾರ್ ಜೇಮ್ಸ್ ನಿಕೋಲ್ಸನ್ ಕೊಟ್ಟ ದಾಖಲೆಗಳನ್ನ ಮತ್ತೊಮ್ಮೆ ಕ್ಯಾಲ್ಕುಲೇಟ್ ಮಾಡಿದರು. ಅಲ್ಲದೆ ಈ ಪೀಕ್ ಬಿ ಪರ್ವತವನ್ನ ಜಗತ್ತಿನ ಅತಿ ಎತ್ತರದ ಪರ್ವತ ಅಂತ ವಾದ ಮುಂದಿಟ್ಟರು. 1854ರಲ್ಲಿ ಈ ವಾದವನ್ನ ಆಂಡ್ರೂ ಸ್ಕಾಟ್ ವಾವ್ ಅಧಿಕಾರಿಗಳ ತಂಡ ಇದನ್ನ ಮಾನ್ಯ ಮಾಡ್ತು. ಬಳಿಕ ಈ ಆಂಡ್ರೂ ಸ್ಕಾಟ್ ತನ್ನ ಗುರು ಹಾಗೂ ಹಿಂದಿನ ಸರ್ವೇಯರ್ ಜನರಲ್ ಆಫ್ ಇಂಡಿಯಾ ಆಗಿದ್ದ ಸರ್ ಜಾರ್ಜ್ ಎವರೆಸ್ಟ್ ಹೆಸರನ್ನ ಈ ಪೀಕ್ ಬಿ ಪರ್ವತಕ್ಕೆ ಹೆಸರಿಟ್ಟು ಕೃತಾರ್ಥನಾದ.
ಮುಂದೆ 1854ರಲ್ಲಿ ಅಂತಾರಾಷ್ಟ್ರೀಯವಾಗಿ ಮೊಟ್ಟ ಮೊದಲ ಬಾರಿಗೆ ಇದರ ಹೆಸರನ್ನ ಮೌಂಟ್ ಎವರೆಸ್ಟ್ ಅಂತ ಘೋಷಿಸಲಾಯಿತು. ಇನ್ನು ಈ ಮೌಂಟ್ ಎವರೆಸ್ಟ್ನ ದಕ್ಷಿಣ ಭಾಗ ನೇಪಾಳಕ್ಕೆ ಹಾಗೂ ಉತ್ತರ ಭಾಗ ಚೀನಾಕ್ಕೆ ಸೇರಿದ್ದಾಗಿದೆ. ಇದರ ಒಟ್ಟು ಎತ್ತರ 8848.86 ಮೀಟರ್. ಈ ಎವರೆಸ್ಟ್ನ 8000 ಮೀಟರ್ ಎತ್ತರದ ವಲಯವನ್ನ ಸಾವಿನ ವಲಯ ಎಂದು ಕರೆಯಲಾಗುತ್ತೆ. ಅಲ್ಲದೆ ಪ್ರತಿ 100 ವರ್ಷಕ್ಕೆ 40 ಸೆಂಟಿಮೀಟರ್ನಷ್ಟು ಈ ಪರ್ವತ ಬೆಳೆಯುತ್ತಲೇ ಇದೆ. ಮೌಂಟ್ ಎವರೆಸ್ಟ್ 60 ದಶಲಕ್ಷ ವರ್ಷಗಳಷ್ಟು ಹಳೆಯದಾದ ಪರ್ವತವಾಗಿದ್ದು ಸದ್ಯ ಅತಿ ಮಾಲಿನ್ಯದಿಂದ ಪರ್ವತ ಎನಿಸಿಕೊಂಡಿದೆ. ಯಾಕಂದ್ರೆ ಪರ್ವತಾರೋಹಿಗಳು ಇಲ್ಲಿ ಬಳಸದೆ ಬಿಟ್ಟ ವಸ್ತುಗಳು, ಪ್ಲಾಸ್ಟಿಕ್ ಸೇರಿದಂತೆ ತಮ್ಮ ಜೊತೆ ಒಯ್ದಿದ್ದ ಅನೇಕ ವಸ್ತುಗಳನ್ನ ಅಲ್ಲಿ ಬಿಟ್ಟು ಬರಲಾಗಿದೆ. ಈ ಪರ್ವತವನ್ನ ಏರಿ ತುತ್ತ ತುದಿ ತಲುಪಲು ಬರೋಬ್ಬರಿ 10 ವಾರಗಳಷ್ಟು ಸಮಯ ಬೇಕಾಗತ್ತೆ. ಇನ್ನು ನಿಮಗೆಲ್ಲ ಗೊತ್ತಿರುವಂತೆ ಮೌಂಟ್ ಎವರೆಸ್ಟ್ ಮೊಟ್ಟ ಮೊದಲ ಬಾರಿಗೆ ಏರಿದ್ದು ನ್ಯೂಜಿಲೆಂಡ್ನ ಎಡ್ಮಂಡ್ ಹಿಲರಿ ಮತ್ತು ನೇಪಾಳದ ಟೆನ್ಸಿಂಗ್ ನಾರ್ಗೆ. ಮೇ 29, 1953ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಇವರಿಬ್ಬರು ಮೌಂಟ್ ಎವರೆಸ್ಟ್ನ ಹತ್ತಿ ಅಲ್ಲಿ 15 ನಿಮಿಷಗಳಷ್ಟು ಸಮಯವನ್ನ ಕಳೆದರು. ಇದರ ನೆನಪಿಗಾಗಿ ಪ್ರತಿ ವರ್ಷ ಮೇ 29ನೇ ತಾರೀಕು ಅಂತಾರಾಷ್ಟ್ರೀಯ ಮೌಂಟ್ ಎವರೆಸ್ಟ್ ದಿನವನ್ನಾಗಿ ಆಚರಿಸಲಾಗುತ್ತೆ. ಈ ದಿನವನ್ನ ಇವರಿಬ್ಬರ ಸಾಹಸವನ್ನ ನೆನಪಿಸಿಕೊಳ್ಳಲಾಗುತ್ತೆ. ಈ ಎಡ್ಮಂಡ್ ಹಿಲರಿ ಬಳಿಕ ಸುಮಾರು 5,000ಕ್ಕೂ ಹೆಚ್ಚು ಮಂದಿ ಈ ಮೌಂಟ್ ಎವರೆಸ್ಟ್ ಅನ್ನ ಹತ್ತಿದ್ದಾರೆ. ಆ ಪೈಕಿ ದಾಖಲೆಗಳ ಪ್ರಕಾರ ಈವರೆಗೆ 235 ಜನ ಸತ್ತಿದ್ದಾರೆ ಅಂತ ಹೇಳಲಾಗತ್ತೆ. ಆದ್ರೆ ದಾಖಲೆ ಬಿಟ್ಟು ನೋಡಿದ್ರೆ ಅದೆಷ್ಟು ಜನವೋ ಯಾರಿಗೂ ಗೊತ್ತಿಲ್ಲ. ಇನ್ನು ಮೌಂಟ್ ಎವರೆಸ್ಟ್ ಹತ್ತಲು ತಗುಲುವ ವೆಚ್ಚವೂ ಅಷ್ಟೇ ದುಬಾರಿಯಾಗಿದೆ. ನೇಪಾಳ ಸರ್ಕಾರದ ಅನುಮತಿ ಪತ್ರ, ಪರ್ವತ ಹತ್ತಲು ಬೇಕಾಗುವ ಸಲಕರಣೆಗಳು, ಪರ್ವತಾರೋಹಿಗಳಿಗೆ ಸಹಾಯಕರಾಗಿ ಬರೋ ಶೆರ್ಪಾಗಳ ಖರ್ಚು ವೆಚ್ಚ ಸೇರಿದ್ರೆ ಪ್ರತಿ ಪರ್ವತಾರೋಹಿಗೆ ಸರಿಸುಮಾರು 23 ಲಕ್ಷದಷ್ಟು ಖರ್ಚಾಗತ್ತೆ. ಇನ್ನು ನಿಮಗೆ ಮೌಂಟ್ ಎವರೆಸ್ಟ್ ಬಗ್ಗೆ ಹೇಳುವಾಗ ಈ ಶೆರ್ಪಾಗಳ ಬಗ್ಗೆ ಹೇಳಲೇಬೇಕು. ಎಡ್ಮಂಡ್ ಹಿಲರಿ ಮತ್ತು ನೇಪಾಳದ ಟೆನ್ಸಿಂಗ್ ನಾರ್ಗೆ ಈ ಪರ್ವತ ಹತ್ತಿದವರು ಮೊದಲು ಅಂತ ಹೇಳಿದ್ನಲ್ಲ, ಅದರಲ್ಲಿ ಈ ಟೆನ್ಸಿಂಗ್ ಹಿಲರಿಗೆ ಶೆರ್ಪಾ ಪಾತ್ರ ವಹಿಸಿದ್ದ. ಎಡ್ಮಂಡ್ ಹಿಲರಿಯನ್ನ ಮೌಂಟ್ ಎವರೆಸ್ಟ್ನ ತುತ್ತ ತುದಿಗೆ ಕರೆದೊಯ್ದವನು ಈ ಟೆನ್ಸಿಂಗ್ ನಾರ್ಗೆ. ಅಂದಹಾಗೆ ಶೆರ್ಪಾ ಅಂದ್ರೆ ನೇಪಾಳದ ಗುಡ್ಡಗಾಡುವಿನಲ್ಲಿ ವಾಸಿಸುವ ಜನಾಂಗ ಒಂದರ ಹೆಸರು. ಈ ಹಿಮಾಲಯದ ಭಾಗದ ಇಂಚಿಂಚು ಮಾಹಿತಿಯನ್ನ ಈ ಶೆರ್ಪಾಗಳು ಚೆನ್ನಾಗಿ ಅರಿತುಕೊಂಡಿದ್ದಾರೆ. ಎತ್ತರದ ಪ್ರದೇಶಗಳಲ್ಲಿ ಇವರ ಅನುಭವ ಹಾಗೂ ಸಾಮರ್ಥ್ಯ ಅತ್ಯದ್ಭುತವಾದದ್ದು. ಹಿಮಾಲಯದಲ್ಲಿ ಹೇಗೆ ಪರ್ವತ ಹತ್ತಬೇಕು ಅಂತ ಇವರು ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸ್ತಾರೆ. ಜೊತೆಗೆ ಪರ್ವತಾರೋಹಿಗೆ ಬೇಕಾಗೋ ಔಷಧ, ನೀರು, ಸಲಕರಣೆ ಸೇರಿ ಅನೇಕ ವಸ್ತುಗಳನ್ನು ಇವರೇ ಹೊತ್ತೊಯ್ಯುತ್ತಾರೆ. ಪರ್ವತಾರೋಹಿಗಳಿಗೆ ಗೈಡ್ಗಳಾಗಿ ಕೆಲಸ ಮಾಡ್ತಾರೆ. ನೇಪಾಳದ ಕಮಿ ರೀಟಾ ಎಂಬ 55 ವರ್ಷದ ಈ ಶೆರ್ಪಾ ಕಳೆದ ವರ್ಷ 29ನೇ ಬಾರಿ ಮೌಂಟ್ ಎವರೆಸ್ಟ್ ಶಿಖರವನ್ನೇರುವ ಮೂಲಕ ಹೊಸ ದಾಖಲೆ ನಿರ್ಮಿಸಿದ್ದಾರೆ.
1994ರಲ್ಲಿ ಮೊದಲ ಬಾರಿಗೆ ಮೌಂಟ್ ಎವರೆಸ್ಟ್ ಶಿಖರ ಏರಿದ್ದ ಕಮಿ ರೀಟಾ ಪ್ರತಿ ವರ್ಷವೂ ಕೂಡ ಹಿಮ ಪರ್ವತವನ್ನ ಏರುತ್ತಲೇ ಇದ್ದಾರೆ. ಈ ಮೂಲಕ ಅತಿ ಹೆಚ್ಚು ಬಾರಿ ಮೌಂಟ್ ಎವರೆಸ್ಟ್ ಏರಿದ ಜಗತ್ತಿನ ಏಕೈಕ ವ್ಯಕ್ತಿ ಎನ್ನುವ ದಾಖಲೆಯನ್ನು ಹೊಂದಿದ್ದಾರೆ. ಇರಲಿ, ಈ ಎಡ್ಮಂಡ್ ಹಿಲರಿ ಮತ್ತು ಟೆನ್ಸಿಂಗ್ಗಿಂತಲೂ ಮುಂಚೆಯೇ ಮೌಂಟ್ ಎವರೆಸ್ಟ್ ಹತ್ತಲು ಪ್ರಯತ್ನಿಸಿದ್ರು ಅಂತ ಹೇಳಿದ್ನಲ್ಲ, ಅವರ ಹೆಸರು ಜಾರ್ಜ್ ಮೆಲ್ಲೋರಿ ಮತ್ತು ಆಂಡ್ರ್ಯೂ ಇರ್ವಿನ್. ಬ್ರಿಟಿಷರ ಆಲ್ಬೈನ್ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ದ ಕ್ಲಿಂಟನ್ ಥಾಮಸ್ 1885ರಲ್ಲಿ ಒಂದು ಪುಸ್ತಕವನ್ನು ಪ್ರಕಟಿಸಿದ್ದ. ಅದರ ಹೆಸರು ಅಬೌವ್ the snow line ಅಂತ. ಇದರಲ್ಲಿ ಮೌಂಟ್ ಎವರೆಸ್ಟ್ ಏರುವ ಕುರಿತು ಮಾಹಿತಿಯನ್ನ ಮೊದಲ ಬಾರಿಗೆ ಈತ ಹಂಚಿಕೊಂಡಿದ್ದ. ಈತನ ಪ್ರಕಾರ ಮೌಂಟ್ ಎವರೆಸ್ಟ್ ಹತ್ತುವುದಕ್ಕೆ ಎರಡು ಸಾಧ್ಯತೆಗಳಿದ್ವು. ಟಿಬೆಟ್ ಕಡೆಯಿಂದ ಉತ್ತರ ಭಾಗ ಅಥವಾ ನೇಪಾಳದಿಂದ ದಕ್ಷಿಣ ಭಾಗದಿಂದ ಪರ್ವತ ಹತ್ತಬಹುದು ಅಂತ ಹೇಳಿದ್ದ. ಇದರಲ್ಲಿ ಟಿಬೆಟ್ ಕಡೆಯ ಉತ್ತರ ಭಾಗದಿಂದ ಪರ್ವತ ಹತ್ತುವ ಹಾದಿಯನ್ನ ಇದೇ ಜಾರ್ಜ್ ಮೆಲ್ಲೋರಿ ಮತ್ತು ಗಾಯಿ ಬಲ್ಲೋಕ್ ಎಂಬಾತ ಕಂಡುಹಿಡಿದಿದ್ರು. 1856ರಲ್ಲಿ ಮೊದಲ ಬಾರಿಗೆ ಇದರ ಆವಿಷ್ಕಾರದ ಮೇಲೂ 1921ರವರೆಗೆ ಎವರೆಸ್ಟ್ ಸಂಪೂರ್ಣವಾಗಿ ಅಸ್ಪೃಶ್ಯವಾಗಿತ್ತು. ಈ ಜಾರ್ಜ್ ಮೆಲ್ಲೋರಿ 1921ರಲ್ಲಿ ಮೊದಲ ಬಾರಿಗೆ ಬ್ರಿಟಿಷ್ ರಿಕನೈಷನ್ ಎಕ್ಸ್ಪೆಡಿಷನ್ ಆದೇಶದ ಮೇರೆಗೆ ಉತ್ತರದ ಕಡೆಯಿಂದ ಮೌಂಟ್ ಎವರೆಸ್ಟ್ ಹತ್ತಲು ಆರಂಭಿಸಿದರು. ಮೊದಲ ಯತ್ನದಲ್ಲೇ 7005 ಮೀಟರ್ ಅಂದ್ರೆ 22,900 ಅಡಿ ಎತ್ತರವನ್ನ ಈ ಮೆಲ್ಲೋರಿ ತಂಡ ಹತ್ತಿತ್ತು. ಹೀಗೆ ಹತ್ತುವಾಗಲೇ ಈ ತಂಡ ಒಂದು ರೂಟ್ ಮ್ಯಾಪ್ ಅನ್ನ ಕೂಡ ಸಿದ್ಧಪಡಿಸಿತ್ತು. ಆದರೆ ಇದರ ಮೇಲೆ ಅವರಿಗೆ ಹತ್ತಲು ಸಾಧ್ಯವಾಗಲಿಲ್ಲ. ಈ ಯಾತ್ರೆಯ ವೇಳೆ ಅಲ್ಲಿನ ಪರಿಸ್ಥಿತಿಗಳು ತುಂಬಾ ಕಷ್ಟಕರವಾಗಿದ್ದವು. ಈ ಪರಿಸ್ಥಿತಿಗಳು ನಿಭಾಯಿಸಲು ಅವರ ಬಳಿ ಸಾಕಷ್ಟು ಸಂಪನ್ಮೂಲಗಳಿರಲಿಲ್ಲ. 8000 ಮೀಟರ್ ಎತ್ತರದ ಬಳಿಕ ಅವರಿಗೆ ಸಾಕಷ್ಟು ಆಕ್ಸಿಜನ್ ಪಡೆಯಲು ಕಷ್ಟವಾಗಿತ್ತು. ಅವರ ಬಳಿ ಆರ್ಟಿಫಿಷಿಯಲ್ ಆಕ್ಸಿಜನ್ ಸಿಲಿಂಡರ್ಗಳು ಇರಲಿಲ್ಲ. ಇನ್ನು ಈ ಮೌಂಟ್ ಎವರೆಸ್ಟ್ ಹತ್ತುವುದಕ್ಕೆ ಒಳ್ಳೆಯ ಸಮಯ ಅಂದ್ರೆ ಅದು ಏಪ್ರಿಲ್ ಮತ್ತು ಮೇ. ಈ 2 ತಿಂಗಳು ಬಿಟ್ಟರೆ ಬಾಕಿ ತಿಂಗಳುಗಳು ಪರ್ವತಾರೋಹಣಕ್ಕೆ ಅನುಕೂಲಕರವಾಗಿರಲಿಲ್ಲ. ಹೀಗಾಗಿ ಆಕ್ಸಿಜನ್ ಮತ್ತು ಸಮಯದ ಕಾರಣ ಈ ಪರ್ವತಾರೋಹಿಗಳು ಆ ವರ್ಷ ಹಿಂತಿರುಗಬೇಕಾಯಿತು. ಆದರೆ ಮೌಂಟ್ ಎವರೆಸ್ಟ್ ಪರ್ವತವನ್ನ ಮೊಟ್ಟ ಮೊದಲ ಬಾರಿಗೆ 7000 ಮೀಟರ್ವರೆಗೆ ಏರಿದ ಹಿರಿಮೆಗೆ ಈ ತಂಡ ಪಾತ್ರವಾಗಿತ್ತು. ಒಂದು ವರ್ಷದ ಬಳಿಕ 1922ರಲ್ಲಿ ಈ ಪರ್ವತಾರೋಹಿಗಳು ಉತ್ತಮ ಸಿದ್ಧತೆಗಳೊಂದಿಗೆ ಮತ್ತೆ ಹೊಸ ಆರಂಭವನ್ನ ಮಾಡಿತ್ತು. 1922ರಲ್ಲಿ ಈ ತಂಡ ಮೌಂಟ್ ಎವರೆಸ್ಟ್ನ 27,000 ಅಡಿ ಎತ್ತರವನ್ನು ತಲುಪಿತ್ತು. ಅದು ಆವರೆಗಿನ ದಾಖಲೆಯಾಗಿತ್ತು. ಆದರೆ ಎವರೆಸ್ಟ್ ಹತ್ತಿ ನಿಲ್ಲಲು ಅವರು ಇನ್ನೂ 2,000 ಅಡಿ ಎತ್ತರಕ್ಕೆ ಹೋಗಬೇಕಾಗಿತ್ತು. ಆದರೆ ಈ ಬಾರಿ ಭೀಕರ ಹಿಮಪಾತ ಸಂಭವಿಸಿ 7 ಶೆರ್ಪಾಗಳನ್ನ ಈ ತಂಡ ಕಳೆದುಕೊಳ್ಬೇಕಾಯಿತು. ಮೆಲ್ಲೋರಿ ಇದರಿಂದ ತುಂಬಾ ದುಃಖಿತನಾದ. ಒಲ್ಲದ ಮನಸ್ಸಿನಿಂದ ಮತ್ತೆ ಪರ್ವತ ಹತ್ತುವುದನ್ನ ಅರ್ಧಕ್ಕೆ ಬಿಟ್ಟು ಹಿಂತಿರುಗಬೇಕಾಯಿತು. 1924ರಲ್ಲಿ ಮೌಂಟ್ ಎವರೆಸ್ಟ್ ಏರುವ ವಿಷಯ ಮತ್ತೊಮ್ಮೆ ಚರ್ಚಿಸಲ್ಪಟ್ಟಾಗ ಮೆಲ್ಲೋರಿಗೆ ಅಷ್ಟೊಂದು ಉತ್ಸಾಹ ಕಾಣಲಿಲ್ಲ. ಹಿಂದಿನ ಶೆರ್ಪಾಗಳ ಸಾವು ಮತ್ತು ತನ್ನ ಪತ್ನಿ ರೂತ್ ಒತ್ತಡದಿಂದ ಅವನಿಗೂ ಮೌಂಟ್ ಎವರೆಸ್ಟ್ ಬಗ್ಗೆ ಅಷ್ಟೇನೂ ಮನಸ್ಸಾಗಲಿಲ್ಲ.
ಆದರೆ ಅಂತಿಮವಾಗಿ ಪರ್ವತಾರೋಹಿಗಳ ಒತ್ತಾಯಕ್ಕೆ ಮಣಿದು ಪರ್ವತಾರೋಹಣಕ್ಕೆ ಒಪ್ಪಿಕೊಂಡ. 1924 ಜೂನ್ 5ರಂದು ಜಾರ್ಜ್ ಮೆಲ್ಲೋರಿ ತನ್ನ ತಂಡದೊಂದಿಗೆ ಮೌಂಟ್ ಎವರೆಸ್ಟ್ ಹತ್ತಲು ಆರಂಭಿಸಿದರು. ಇದೇ ತಂಡದಲ್ಲಿ ಆಂಡ್ರ್ಯೂ ಇರ್ವಿನ್ ಕೂಡ ಒಬ್ಬರಾಗಿದ್ರು. ಜೂನ್ 5ರಿಂದ ಪರ್ವತಾರೋಹಣ ಆರಂಭಿಸಿ ಜೂನ್ 7ರಂದು ಎವರೆಸ್ಟ್ನ ಕ್ಯಾಂಪ್ 6 ತಲುಪಿದ್ರು. ಅಂದ್ರೆ 7000 ಮೀಟರ್ ಎತ್ತರ ತಲುಪಿದ್ರು. ಅಷ್ಟೊತ್ತಿಗೆ ಆಮ್ಲಜನಕದ ಕ್ಯಾನ್ನ ಮುಕ್ಕಾಲು ಭಾಗವನ್ನ ಮಾತ್ರ ಬಳಸಿದ್ರು. ಆದರೆ ನೋಡ ನೋಡ್ತಿದ್ದಂತೆ ಹವಾಮಾನ ವೈಪರೀತ್ಯ ಎದುರಾಯಿತು. ಭೀಕರ ಮಂಜು, ರಭಸವಾಗಿ ಬೀಸುವ ಗಾಳಿ, ಇಡೀ ಗುಡ್ಡಗಾಡು ಬೆಳ್ಳಗೆ ಹಾಲಿನಂತೆ ಬಿಟ್ರೆ ಬೇರೇನೂ ಕಾಣಿಸುತ್ತಿರಲಿಲ್ಲ. ಇಡೀ ಮೋಡವೇ ಬಂದು ಬೆಟ್ಟಕ್ಕೆ ಅಪ್ಪಿಕೊಂಡಂತಹ ಅನುಭವ. ಹವಾಮಾನವು ಹದಗೆಡುತ್ತಿದ್ದ ಕಾರಣ ತಂಡದ ಇತರೆ ಸದಸ್ಯರು ಒಬ್ಬೊಬ್ಬರಾಗಿ ಹಿಂದೆ ಸರಿಯಲು ಪ್ರಾರಂಭಿಸಿದರು. ಉಸಿರಾಟದ ತೊಂದರೆಯಿಂದ ತಂಡದ ಮೂವರು ಸದಸ್ಯರು ಪರ್ವತಾರೋಹಣವನ್ನ ಅರ್ಧಕ್ಕೆ ಕೈಬಿಟ್ಟು ಕೆಳಗಿಳಿದು ಬಂದರು. ಆದರೆ ಮಾರನೇ ದಿನ ಅಂದ್ರೆ ಜೂನ್ 8ನೇ ತಾರೀಕು ಏಕಾಏಕಿ ವಾತಾವರಣ ತಿಳಿಯಾಗತೊಡಗಿತು. ತಡ ಮಾಡದ ಮೆಲ್ಲೋರಿ ಇರ್ವಿನ್ ಎಂಬ ಯುವ ಸಾಥಿಯನ್ನ ಜೊತೆಗೆ ಕರೆದುಕೊಂಡು ಮೌಂಟ್ ಎವರೆಸ್ಟ್ ತುದಿಯ ಕಡೆಗೆ ಹೆಜ್ಜೆ ಹಾಕಲು ಶುರು ಮಾಡಿದ. 500 ಮೀಟರ್ಗಳ ಹಿಂದೆ ನೋಯಲ್ ಒಡೆಲ್ ಎಂಬಾತ ಅವರಿಗೆ ಸಪೋರ್ಟಿವ್ ಆಗಿ ಬರ್ತಿದ್ದ. ಆದರೆ ಕೇವಲ 250 ಮೀಟರ್ ದೂರದಲ್ಲಿದ್ದಾಗ ಏಕಾಏಕಿ ಮತ್ತೆ ವಾತಾವರಣ ಬಿಗಡಾಯಿಸಲು ಶುರುವಾಯಿತು. ನೋಡ ನೋಡ್ತಿದ್ದಂತೆ ಹಿಮದ ಬಿರುಗಾಳಿ ಶುರುವಾಯಿತು. ಆಗ ಮೆಲ್ಲೋರಿ ಮತ್ತು ಇರ್ವಿನ್ ಕಣ್ಮರೆಯಾದರು. ಹಿಂದೆ ಬರ್ತಿದ್ದ ನೋಯಲ್ ಒಡೆಲ್ ಈ ಮೆಲ್ಲೋರಿ ಮತ್ತು ಇರ್ವಿನ್ ಇಬ್ಬರನ್ನ ಕೊನೆಯ ಬಾರಿಗೆ ಮೌಂಟ್ ಎವರೆಸ್ಟ್ನ ಸೆಕೆಂಡ್ ಸ್ಟೆಪ್ ಅಂತ ಗುರುತಿಸಲಾಗಿದ್ದ ಜಾಗದಲ್ಲಿ ನೋಡಿದ್ದ ಅಂತ ಹೇಳ್ದ. 2 ದಿನಗಳ ಬಳಿಕ ವಾತಾವರಣ ತಿಳಿಯಾದ ಬಳಿಕ ಇವರಿಬ್ಬರಿಗಾಗಿ ಹುಡುಕಾಟ ನಡೆಸಲಾಯಿತು. ಆದರೆ ಅವರಿಬ್ಬರ ಶವ ಕೂಡ ಪತ್ತೆಯಾಗಲಿಲ್ಲ. ಅಂದಿನಿಂದ ಮೆಲ್ಲೋರಿ ಮತ್ತು ಇರ್ವಿನ್ ಎವರೆಸ್ಟ್ನಿಂದ ಹಿಂತಿರುಗುವಾಗ ಕಣ್ಮರೆಯಾದ್ರೋ ಅಥವಾ ಎವರೆಸ್ಟ್ ಹತ್ತುವಾಗ ಕಣ್ಮರೆಯಾದ್ರೋ ಎಂಬುದು ನಿಗೂಢವಾಗಿಯೇ ಉಳಿಯಿತು. 75 ವರ್ಷಗಳ ನಂತರ ಮೇ 1, 1999ರಂದು ಮೆಲ್ಲೋರಿಯ ದೇಹವು ಎವರೆಸ್ಟ್ನಿಂದ ಸುಮಾರು 2000 ಅಡಿ ಕೆಳಗೆ ಪತ್ತೆಯಾಗಿತ್ತು. ಅವರ ಬಟ್ಟೆಯ ಮೇಲೆ ಅವರ ಹೆಸರನ್ನ ಕಸೂತಿ ಮಾಡಲಾಗಿತ್ತು ಮತ್ತು 1924ರಲ್ಲಿ ಬಳಸಲಾದ ಹಗ್ಗವನ್ನು ಕೂಡ ಪತ್ತೆ ಹಚ್ಚಲಾಯಿತು. ಇರ್ವಿನ್ ಮೃತದೇಹ ಇನ್ನೂ ಪತ್ತೆಯಾಗಿಲ್ಲ. ಆದರೆ ಕಳೆದ ವರ್ಷ ಅವರು ಹಾಕಿಕೊಂಡಿದ್ದ ಶೂ ಮಾತ್ರ ಪತ್ತೆಯಾಗಿದೆ. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಅವರು ಯಾವಾಗಲೂ ತನ್ನೊಂದಿಗೆ ಇಟ್ಟುಕೊಂಡಿದ್ದ ಅವರ ಹೆಂಡತಿ ರೂತ್ನ ಫೋಟೋ ಅವರ ಬಳಿ ಇರಲಿಲ್ಲ. ಇದು ಸಾಕಷ್ಟು ಚರ್ಚೆಯಾಸ್ಪದ ವಿಚಾರವಾಗಿದೆ. ಯಾಕಂದ್ರೆ ಈ ಮೆಲ್ಲೋರಿ ತನ್ನ ಜೇಬಿನಲ್ಲಿದ್ದ ಪತ್ನಿ ಫೋಟೋವನ್ನ ಮೌಂಟ್ ಎವರೆಸ್ಟ್ ತುದಿಯ ಮೇಲಿಟ್ಟೇ ತೀರುತ್ತೇನೆ ಅಂತ ಅನೇಕ ಬಾರಿ ತನ್ನ ಸಂಗಡಿಗರ ಮುಂದೆ ಹೇಳಿಕೊಂಡಿದ್ದನಂತೆ. ಹೀಗಾಗಿ ಆತನ ಮೃತದೇಹ ಪತ್ತೆಯಾದಾಗ ಜೇಬಿನಲ್ಲಿ ಪತ್ನಿಯ ಫೋಟೋ ಇರಲಿಲ್ಲ ಅಂದ್ರೆ ಅವರು ಶಿಖರದ ತುದಿ ಮುಟ್ಟಿ ಪತ್ನಿಯ ಫೋಟೋವನ್ನ ಅಲ್ಲಿಟ್ಟಿರಬೇಕು ಎಂಬ ವಾದವೂ ಇದೆ. ಆದರೆ ಇವೆಲ್ಲವೂ ಇನ್ನೂ ಬಗೆಹರಿಯದ ರಹಸ್ಯವಾಗಿಯೇ ಉಳಿದಿವೆ. ಇನ್ನು ಮೌಂಟ್ ಎವರೆಸ್ಟ್ ತುದಿ ತಲುಪಿದ ಮೇಲೆ ಫೋಟೋ ತಗೋಬೇಕು ಅಂತ ಈ ಮೆಲ್ಲೋರಿ ಕ್ಯಾಮರಾ ಒಂದನ್ನ ಜೊತೆಗೆ ತೆಗೆದುಕೊಂಡು ಹೋಗಿದ್ರಂತೆ. ಆತನ ಮೃತದೇಹದ ಬಳಿ ಕ್ಯಾಮರಾ ಕೂಡ ಇರಲಿಲ್ಲ.
ಎವರೆಸ್ಟ್ನಲ್ಲಿ ಮಳೆ ಬೀಳುವುದಿಲ್ಲ, ಹಿಮ ಮಾತ್ರ ಬೀಳುತ್ತೆ. ಆದ್ದರಿಂದ ರೀಲ್ ಹಾನಿಗೊಳಗಾಗುವ ಸಾಧ್ಯತೆ ಇಲ್ಲ ಅಂತ ಕೆಲವು ತಜ್ಞರು ವಾದಿಸ್ತಾರೆ. ಕ್ಯಾಮರಾ ಸಿಕ್ಕರೆ ಸ್ವಲ್ಪ ಮಟ್ಟಿನ ಫೋಟೋಗಳು ಮರಳಿ ಪಡೆಯಬಹುದು ಅಂತ ಹಲವರು ನಂಬಿದ್ದಾರೆ. ಹೀಗಾಗಿ ಇವತ್ತಿಗೂ ಆ ಕ್ಯಾಮರಾಗಾಗಿ ಹುಡುಕಾಟ ನಡೆದಿದೆ. ಬಹುಶಃ ಆ ಕ್ಯಾಮರಾ ಸಿಕ್ಕರೆ ಇತಿಹಾಸ ಬದಲಾದರೂ ಬದಲಾಗಬಹುದು. ಇದಿಷ್ಟು ಮೊದಲ ಬಾರಿಗೆ ಮೌಂಟ್ ಎವರೆಸ್ಟ್ ಹತ್ತಲು ಹೋದವರ ಸಾಹಸದ ಕಥೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್, ನಮಸ್ಕಾರ.